ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಜನಪ್ರತಿನಿಧಿಗಳು ಕೋಟಿ ಕೋಟಿ ಕೊಳ್ಳೆ ಹೊಡೆದು ಸಾಮಾನ್ಯ ಮತದಾರರನ್ನು ಮಂಗರನ್ನಾಗಿ ಮಾಡ್ತಾನೆ ಇರ್ತಾರೆ. ಅವರು ಮಾತ್ರ ಭವ್ಯ ಬಂಗಲೆಗಳಲ್ಲಿ ಹಣದ ಹಾಸಿಗೆಯ ಮೇಲೆ ಮಲಗಿ ನಮ್ಮನ್ನು ಮತ್ತೆ ಮತ್ತೆ ಮೂರ್ಖರನ್ನಾಗಿ ಮಾಡ್ತಾ ಇರ್ತಾರೆ. ಸ್ನೇಹಿತರೆ, ಆನ್ಲೈನ್ ಬೆಟ್ಟಿಂಗ್ ಹಾಗೂ ಮನಿ ಗೇಮಿಂಗ್ ಹಗರಣದಲ್ಲಿ ಬಂಧನದಲ್ಲಿರ್ತಕ್ಕಂಥ ಚಿತ್ರದುರ್ಗ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿಗೆ ಇಡೀ ಮತ್ತೆ ಶಾಕನ್ನು ಕೊಟ್ಟಿರೋದು. ನಟ ದೊಡ್ಡಣ್ಣನ ಅಳಿಯ ವೀರೇಂದ್ರ ಪಪ್ಪಿ ಐಷಾರಾಮಿ ಮನೆ, ದುಡ್ಡಿನ ರಾಶಿ ರಾಶಿ ಕಂತಿಯನ್ನು ಕಂಡು ಇಡೀ ಅಧಿಕಾರಿಗಳೇ ಬೆಚ್ಚಿ ಬಿದ್ದು ಬಿಟ್ಟಿದ್ದಾರೆ. ಚಳ್ಳಕೆರೆ ನಗರದ ಬ್ಯಾಂಕ್ಗಳಿಗೆ ಇಡಿ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ಪಪ್ಪಿಯ ಬ್ಯಾಂಕ್ ಲಾಕರ್ನ ತೆರೆದು ನೋಡಿದಂಥ ಇಡಿ ಅಧಿಕಾರಿಗಳಿಗೆ ಫುಲ್ ಶಾಕ್ ಆಗಿಬಿಟ್ಟಿದೆ. ಯಾಕಂದರೆ ಅಲ್ಲಿದ್ದಿದ್ದು ಕೇವಲ ಏನೋ ಬ್ಯಾಂಕ್ ದಾಖಲೆಗಳಲ್ಲ, ಆಸ್ತಿ ಪತ್ರಗಳು ಅಲ್ಲ. ಯಾಕಂದರೆ ಮೂಟೆಗಟ್ಟಲೆ ಕ್ಯಾಶ್, ವಿದೇಶಿ ಕರೆನ್ಸಿ, ಚಿನ್ನದ ಗಟ್ಟಿಗಳು ಇವೆಲ್ಲವೂ ಕೂಡ ಇಡಿ ಅಧಿಕಾರಿಗಳನ್ನು ಶಾಕ್ಗೆ ಒಳಗಾಗುವಂತೆ ಮಾಡಿರೋದು. ಒಬ್ಬ ಜನಪ್ರತಿನಿಧಿ ಈ ರೀತಿಯಾಗಿಯೂ ಕೂಡ ಅಕ್ರಮವಾಗಿ ಹಣವನ್ನು ಸಂಪಾದನೆ ಮಾಡಬಹುದಾ ಅಂತ ಯಾರ ಭಯವೂ ಇಲ್ಲದಂತೆ, ಯಾರ ಅಂಜಿಕೆಯೂ ಇಲ್ಲದಂತೆ ಮನೆಯಲ್ಲೇ ಸೇಫಾಗಿ ಇಷ್ಟೊಂದು ಹಣವನ್ನು ಬ್ಯಾಂಕ್ನಲ್ಲೂ ಕೂಡ ಸೇಫ್ ಲಾಕರ್ನಲ್ಲೂ ಕೂಡ ಇಟ್ಟು ಬಿಡ್ತಾರಲ್ಲ, ನಾವು ಅಂಥವ್ರನ್ನ ಆಯ್ಕೆ ಮಾಡ್ತೀವಲ್ವ, ನಾವೆಷ್ಟು ದಡ್ಡರಾಗ್ತಾ ಇದ್ದೀವಿ ಅನ್ನೋದನ್ನು ಇಲ್ಲಿ ಯೋಚನೆ ಮಾಡಬೇಕಾಗತ್ತೆ. ಸ್ನೇಹಿತರೆ, ಶಾಸಕ ವೀರೇಂದ್ರ ಪಪ್ಪಿ ಬ್ಯಾಂಕ್ ಖಾತೆಯಲ್ಲಿ ಇಪ್ಪತ್ತೆರಡು ಕೆ ಜಿ ಚಿನ್ನದ ಬಿಸ್ಕೆಟ್, ಹದಿನೇಳು ಡೈಮಂಡ್ ರಿಂಗ್ ಪತ್ತೆಯಾಗಿದೆ ಅನ್ನೋ ಮೂಲಗಳು ಸಿಗ್ತಾ ಇರೋದು. ಕೋಟಕ್ ಮಹೀಂದ್ರ ಬ್ಯಾಂಕ್ನಲ್ಲಿ ಐದು ಕೆ ಜಿಯಷ್ಟು ಚಿನ್ನದ ಒಡವೆ ಪತ್ತೆಯಾಗಿದೆ ಅನ್ನೋದು ತಿಳಿದು ಬಂದಿದೆ. ಜೊತೆಗೆ ಎಸ್ ಬಿ ಐ ಬ್ಯಾಂಕ್ನಲ್ಲಿ ಅಪಾರ ಮೌಲ್ಯದ ಚಿನ್ನಾಭರಣ, ಆಸ್ತಿ ಪತ್ರಗಳು ಪತ್ತೆಯಾಗಿದ್ದಾವೆ. ಇನ್ನೂ ಕೂಡ ಬಗೆದಷ್ಟು ಜಾಲ ಬಯಲಾಗ್ತಾನೆ ಇದೆ. ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರಿಗೆ ಸೇರಿದಂಥ ಆಸ್ತಿ ಪಾಸ್ತಿಗಳ ಮೇಲೆ ಜಾರಿ ನಿರ್ದೇಶನಾಲಯ ಇಡಿ ಇದು ಮೂರನೇ ಬಾರಿ ದಾಳಿ ನಡೆಸ್ತಾ ಇರೋದು. ಇನ್ನು ಎಷ್ಟು ಸಂಪತ್ತು ದೋಚ್ಕೊಂಡು ಈ ರೀತಿಯಾಗಿ ಅಕ್ರಮವಾಗಿ ಸಂಪಾದನೆ ಮಾಡಿದ್ದಾರೋ ಏನೋ ಗೊತ್ತಿಲ್ಲ. ಈ ಬಾರಿಯೂ ಕೂಡ ಇಡಿ ಅಧಿಕಾರಿಗಳಿಗೆ ನಿರಾಸೆ ಏನಾಗಿಲ್ಲ, ಬಗೆದಷ್ಟು ಪಪ್ಪಿಯ ಹಣದ ಜಾಲ ಬಯಲಾಗ್ತಾ ಇದೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ನಗರದ ಬ್ಯಾಂಕ್ಗಳಿಗೆ ಇಡಿ ಅಧಿಕಾರಿಗಳ ತಂಡ ಶನಿವಾರ ಬೆಳಗ್ಗೆ ಭೇಟಿ ನೀಡಿ ಪಪ್ಪಿ ಅವರಿಗೆ ಸೇರಿದಂಥ ಲಾಕರ್ನಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ತಿಳಿದುಕೊಳ್ತಾ ಹೋದರು. ಅಮೂಲ್ಯ ವಸ್ತುಗಳಿದ್ದಂಥ ಎಲ್ಲ ಚಿನ್ನಾಭರಣಗಳನ್ನು ಎರಡು ಬಟ್ಟೆ ಚೀಲಗಳಲ್ಲಿ ತುಂಬಿಕೊಂಡು ಇವತ್ತು ಹೋಗಿರೋದು. ಇದರಲ್ಲಿ ಚಿನ್ನ ಇತ್ತೋ ಅಥವಾ ದಾಖಲೆಗಳಿದ್ವೋ ಅನ್ನೋದು ಇನ್ನಷ್ಟೇ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅವರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಬೇಕಾಗಿದೆ, ಏನೆಲ್ಲ ದಾಖಲೆಗಳು ಸಿಕ್ಕಿದೆ ಅಂತ. ಅದು ಎಲ್ಲ ಖಚಿತವಾಗಬೇಕು. ಅದಾಗಿಯೂ ಕೂಡ ಲಾಕರ್ಗಳಲ್ಲಿ ಚಿನ್ನ ಸಿಕ್ಕಿರೋದನ್ನು ಬಲ್ಲ ಮೂಲಗಳು ಖಚಿತಪಡಿಸ್ತಾ ಇವೆ. ಸ್ನೇಹಿತರು, ನಾಲ್ಕು ಇನೋವಾ ಕಾರುಗಳಲ್ಲಿ ಹತ್ತಕ್ಕೂ ಹೆಚ್ಚು ಮಂದಿ ಇಡಿ ಅಧಿಕಾರಿಗಳಿಂದ ಇವತ್ತು ಬ್ಯಾಂಕ್ನಲ್ಲಿ ಶೋಧ ಕಾರ್ಯಾಚರಣೆ ನಡೆದಿದ್ದು, ಅಧಿಕಾರಿಗಳಿಗಂತೂ ಹಬ್ಬದ ಊಟ ಅಂತೇಳಿ ಕೆಲವೊಬ್ಬರು ವ್ಯಾಖ್ಯಾನಿಸ್ತಾ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಸಿಕ್ಕ ಸಂಪತ್ತು ಹಾಗೆ. ಇಲ್ಲಿಯವರೆಗೂ ಕೂಡ ವೀರೇಂದ್ರ ಪಪ್ಪಿಗೆ ಸೇರಿದಂಥ ಎರಡು ಬೆಂಚ್ ಕಾರ್, ಒಂದು ಇನೋವಾ ಹೈಬ್ರಿಡ್, ಎರಡು ಇನೋವಾ, ಒಂದು ಸ್ಕಾರ್ಪಿಯೋ ಸೇರಿ ಒಟ್ಟು ಆರು ಕಾರುಗಳನ್ನು ಜಪ್ತಿ ಮಾಡಿರೋದು. ಇದಕ್ಕೂ ಮುನ್ನ ಆಗಸ್ಟ್ ಇಪ್ಪತ್ತೆರಡರಂದು ದಾಳಿ ಮಾಡಿದ ವೇಳೆಯೂ ಕೂಡ ಆ ಕಾರುಗಳಿಗೆ ಸಂಬಂಧಪಟ್ಟ ದಾಖಲೆಗಳನ್ನು ಕೂಡ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ರು.
ಪಪ್ಪಿ ಕಳೆದ ಹದಿನೈದು ದಿನದಿಂದ ಬೆಟ್ಟಿಂಗ್ ಕೇಸ್ನಲ್ಲಿ ಇಡಿ ವಶದಲ್ಲಿರೋ ಮಾಹಿತಿ ನಿಮಗೂ ಕೂಡ ಗೊತ್ತೇ ಇದೆ. ಪ್ರಕರಣದ ಭಾಗವಾಗಿ ಶನಿವಾರ ಬೆಳಗ್ಗೆ ಆರಂಭವಾದಂಥ ಈ ಪರಿಶೀಲನಾ ಕಾರ್ಯ ಸಂಜೆಯವರೆಗೂ ಕೂಡ ನಡೀತು. ಅದಾದ ಮೇಲೆ ಮುಕ್ತಾಯವಾಯಿತು. ಕೊಟಕ್ ಮಹೀಂದ್ರ ಬ್ಯಾಂಕ್ ಆಗಿರ್ಬೋದು, ಫೆಡರಲ್ ಬ್ಯಾಂಕ್, ಆಕ್ಸಿಸ್ ಬ್ಯಾಂಕ್, ವೀರಶೈವ ಸೌಹಾರ್ದ ಪತ್ತಿನ ಸಹಕಾರಿ ಸಂಘಕ್ಕೂ ಕೂಡ ಇಡಿ ಅಧಿಕಾರಿಗಳು ಮುಲಾಜಿಲ್ಲದೆ ಭೇಟಿ ನೀಡಿ ಅಲ್ಲಿ ಪಪ್ಪಿಗೆ ಸೇರಿದಂಥ ಲಾಕರ್ಗಳನ್ನು ಬ್ಯಾಂಕ್ನ ವ್ಯವಸ್ಥಾಪಕರ ಸಮ್ಮುಖದಲ್ಲೇ ಪರಿಶೀಲನೆ ನಡೆಸಿದರು. ಈಗಾಗಲೇ ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯ ಎರಡು ಬಾರಿ ಇಡಿ ವಶಕ್ಕೆ ಕೊಟ್ಟಿತ್ತು. ಸೆಪ್ಟೆಂಬರ್ ಎಂಟರಂದು ಮತ್ತೆ ಪಪ್ಪಿಯ ನ್ಯಾಯಾಲಯಕ್ಕೂ ಕೋರ್ಟ್ಗೆ ಹಾಜರುಪಡಿಸಬೇಕು, ಅದು ಕೂಡ ಪ್ರೊಸೀಜರ್ ನಡೆಯಬೇಕಾಗಿದೆ. ಇದಕ್ಕೂ ಮುನ್ನ ಮಂಗಳವಾರ ಸೆಪ್ಟೆಂಬರ್ ಎರಡರಂದು ಪಪ್ಪಿಗೆ ಸೇರಿದಂಥ ಒಟ್ಟು ಆರು ಕಾರುಗಳನ್ನು ವಶಕ್ಕೆ ಪಡೆದು ಈಗಾಗಲೇ ತೆಗೆದುಕೊಂಡು ಹೋಗಿರೋ ಮಾಹಿತಿ ಗೊತ್ತಿದೆ. ಒಟ್ಟಾರೆಯಾಗಿ ವೀರೇಂದ್ರ ಪಪ್ಪಿಯ ಆಸ್ತಿ ಪಾಸ್ತಿ ಮೇಲೆ ದಾಳಿ ನಡೆಸಿದ ಬರೋಬ್ಬರಿ ಐವತ್ತೈದು ಕೋಟಿ ರೂಪಾಯಿ ಆಸ್ತಿಯನ್ನು ಜಪ್ತಿ ಮಾಡಲಾಗಿರೋದು. ಆನ್ಲೈನ್ ಬೆಟ್ಟಿಂಗ್ನಿಂದ ಈ ವೀರೇಂದ್ರ ಪಪ್ಪಿ ಎರಡು ಸಾವಿರ ಕೋಟಿ ಸಂಪಾದನೆ ಮಾಡಿದ್ದಾರೆ ಅಂತ ಇಡಿನೇ ಹೇಳಿಬಿಟ್ಟಿದೆ. ನಿನ್ನೆ ಇದೇ ವೀರೇಂದ್ರ ಪಪ್ಪಿಯ ಖಾತೆ ಇರತಕ್ಕಂಥ ಚಳ್ಳಕೆರೆಯ ನಾಲ್ಕು ಬ್ಯಾಂಕ್ಗಳಲ್ಲಿ ತನಿಖಾಧಿಕಾರಿಗಳ ಪರಿಶೀಲನೆ ಕೂಡ ಆಗಿದೆ. ಹಲವು ಅಮೂಲ್ಯ ವಸ್ತುಗಳನ್ನು ವಶಕ್ಕೆ ಪಡೆದಿದ್ದಾರೆ. ಕ್ಯಾಶ್, ಅಫಿಷಿಯಲ್ ಕ್ಯಾಶ್ ಎಷ್ಟಿದೆ ಅನ್ನೋದನ್ನು ನೀವು ಕೇಳಿದ್ರೆ ಬೆಚ್ಚಿ ಬೀಳ್ತೀರ. ಅದರ ಅಫಿಷಿಯಲ್ ಅನೌನ್ಸ್ಮೆಂಟ್ ಕೂಡ ಈಗ ಆಗಬೇಕಾಗಿದೆ. ಪಪ್ಪಿ ಮನೆಯಲ್ಲೂ ಕೂಡ ಕೋಟಿ ಕೋಟಿ ಹಣ ಸಿಕ್ಕಿದ್ದನ್ನು ನೀವೆಲ್ಲರೂ ಕೂಡ ಕೇಳಿದ್ದೀರಿ, ಕಂಡಿದ್ದೀರಿ. ಆಗಸ್ಟ್ ಇಪ್ಪತ್ತೆರಡರಂದು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆಯಲ್ಲಿರ್ತಕ್ಕಂಥ ವೀರೇಂದ್ರ ಪಪ್ಪಿಯವರ ನಿವಾಸದಲ್ಲೂ ಕೂಡ ಮುಂಜಾನೆ ಐದು ಗಂಟೆಗೆ ದಾಳಿ ಮಾಡಿತ್ತು. ಮಧ್ಯರಾತ್ರಿವರೆಗೂ ಕೂಡ ಶೋಧ ಕಾರ್ಯಾಚರಣೆ ನಡೆದಿತ್ತು. ಅವ್ರ ಮನೇಲಿ ಕೋಟಿ ಕೋಟಿ ಹಣದ ಜೊತೆಗೆ ಚಿನ್ನಾಭರಣ, ವಿದೇಶಿ ಕರೆನ್ಸಿ ಎಲ್ಲವನ್ನು ಕೂಡ ವಶಕ್ಕೆ ಪಡೆದುಕೊಂಡಿದೆ. ಇದು ಮೂರನೇ ಬಾರಿಯ ದಾಳಿ. ಒಟ್ಟಾರೆಯಾಗಿ ಅವ್ರ ಜಾಲ ಯಾವ ರೀತಿಯಾಗಿದೆ, ಹೇಗೆ ನಡೀತಾ ಇದೆ, ಯಾವುದು ಇದು ಮೂಲ ಇಷ್ಟೊಂದು ಹಣವನ್ನು ಸಂಪಾದಿಸ್ಲಿಕ್ಕೆ ಬರೋಬ್ಬರಿ ಎರಡು ಸಾವಿರ ಕೋಟಿ ಅಂದರೆ ಅಂತಹ ಬಿಸ್ನೆಸ್, ಅಂತಹ ಡೀಲಿಂಗ್ ಏನು ಹವಾಲಾ ದಂಧೆ ಅನ್ನೋ ಕುತೂಹಲ ಸಹಜವಾಗಿ ವೀಕ್ಷಕರಲ್ಲಿ ಇರುತ್ತೆ. ಅದರ ಬಗ್ಗೆ ಒಂದಿಷ್ಟು ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಬೆಟ್ಟಿಂಗ್ ದಂಧೆಯಲ್ಲಿ ಶಾಮೀಲಾಗಿ ಬಂಧಿತರಾಗಿರ್ತಕ್ಕಂಥ ಈ ಕಾಂಗ್ರೆಸ್ನ ಶಾಸಕ K C Veerendra alias Pappi ಮತ್ತು ಅವನ ಸಹಚರರು ಒಂದಿಷ್ಟು ಬೆಟ್ಟಿಂಗ್ ವೆಬ್ಸೈಟ್ಗಳ ಮುಖಾಂತರ ಅತ್ಯಂತ ಕಡಿಮೆ ಅವಧಿಯಲ್ಲಿ, ವೆರಿ ಶಾರ್ಟ್ ಟೈಮ್ನಲ್ಲಿ ಎರಡು ಸಾವಿರ ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ. ಈ ಹವಾಲಾ ದಂಧೆಯಲ್ಲಿ ಶಾಮೀಲಾಗಿರ್ತಕ್ಕಂಥ ಸಂಗತಿ ಇಡಿ ತನಿಖೆಯಲ್ಲಿ ಬಯಲಾಗಿ ಬಿಡ್ತು. ಒಂದು ಕಡೆ ಆರೋಪಿ ವೀರೇಂದ್ರ ಪಪ್ಪಿ ಮತ್ತು ಆತನ ಸಹಚರರು, ಅವರಿಗೆಲ್ರಿಗೂ ಕೂಡ ಒಂದು ಕಿಂಗ್ ಫೈವ್ ಸಿಕ್ಸ್ ಸೆವೆನ್ ಅಂತ ಹೆಸರಿಟ್ಟಿರ್ತಾರೆ, ರಾಜ ಫೈವ್ ಸಿಕ್ಸ್ ಸೆವೆನ್, ಇನ್ನೊಬ್ಬ ಲಯನ್ ಫೈವ್ ಸಿಕ್ಸ್ ಸೆವೆನ್ ಸೇರಿದಂತೆ ಒಂದಿಷ್ಟು ಹಲವು ಬೆಟ್ಟಿಂಗ್ ವೆಬ್ಸೈಟ್ಗಳನ್ನು ನಡೆಸ್ತಾ ಇದ್ರು. ಈ ವೆಬ್ಸೈಟ್ಗಳ ಮುಖಾಂತರವೇ ಕಡಿಮೆ ಅವಧಿಯಲ್ಲಿ, ಶಾರ್ಟ್ ಟೈಮ್ನಲ್ಲಿ ಎರಡು ಸಾವಿರ ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ನಡೆಸಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇರೋದು. ವೀರೇಂದ್ರ ಅವರ ಸಹೋದರ ಕೆ ಸಿ ತಿಪ್ಪಸ್ವಾಮಿ, ಪೃಥ್ವಿರಾಜ್ ಹಾಗೂ ಅನಿಲ್ ಗೌಡ್ರು ಕೂಡ ತಮ್ಮ ಮಾಲೀಕತ್ವದಲ್ಲಿರ್ತಕ್ಕಂಥ ದುಬೈನಲ್ಲಿರ್ತಕ್ಕಂಥ ಡೈಮಂಡ್ ಸಾಫ್ಟೆಕ್ ಅಥವಾ ಟಿ ಆರ್ ಎಸ್ ಟೆಕ್ನಾಲಜೀಸ್ ಮತ್ತು ಪ್ರೈಮ್ ನೈನ್ ಟೆಕ್ನಾಲಜೀಸ್ ಹೆಸರುಗಳಲ್ಲಿ ಕಾಲ್ ಸೆಂಟರ್ಗಳನ್ನು ನಡೆಸ್ತಾ ಇದ್ರಂತೆ. ಇವುಗಳ ಮುಖಾಂತರವೇ ಆನ್ಲೈನ್ ಗೇಮಿಂಗ್ ವ್ಯವಹಾರ ನಡೆಸ್ತಾ ಇದ್ರು.
ಇದಲ್ಲದೆ ಹಲವಾರು ಕಂಪನಿಗಳನ್ನು ನಡೆಸ್ತಾ ಇದ್ರು ಅನ್ನೋದು ಕೂಡ ತನಿಖೆಯಿಂದ ಬಯಲಾಗಿದೆ ಅನ್ನೋದನ್ನು ಇಡಿ ಅಧಿಕಾರಿಗಳು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಬೆಟ್ಟಿಂಗ್ ವೆಬ್ಸೈಟ್ಗಳನ್ನು ನಡೆಸ್ತಾ ಇದ್ದಂಥವರಿಗೆ ಬಾಡಿಗೆ ಬ್ಯಾಂಕ್ ಖಾತೆಗಳನ್ನು ಕೂಡ ಒದಗಿಸಲಾಗ್ತಾ ಇತ್ತು ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಇದೇ ಖಾತೆಗಳಲ್ಲಿ ಎಲ್ಲ ಹಣದ ವ್ಯವಹಾರ ನಡೀತಾ ಇತ್ತು. ಮಧ್ಯವರ್ತಿಗಳ ಬಳಿ ಬಾಡಿಗೆ ಬ್ಯಾಂಕ್ ಖಾತೆಯ ಸಂಗ್ರಹ ಹಾಗೂ ಹಣದ ವರ್ಗಾವಣೆ ವ್ಯವಹಾರಗಳನ್ನು ಕೂಡ ಪೃಥ್ವಿರಾಜ್ ಅನ್ನೋನು ನಿರ್ವಹಣೆ ಮಾಡ್ತಾ ಇದ್ದ. ಆರೋಪಿಗಳ ಅಕ್ರಮ ಚಟುವಟಿಕೆಗಳಿಂದ ಇ ಕಾಮರ್ಸ್ ಉದ್ಯಮಕ್ಕೂ ಕೂಡ ಅಪಾರ ನಷ್ಟ ಉಂಟಾಗಿದೆ ಅನ್ನೋದನ್ನ ಇಡಿ ಮೂಲಗಳು ಹೇಳ್ತಾ ಇವೆ. ಇನ್ನು ವೀರೇಂದ್ರ ಪಪ್ಪಿಯವರ ಐದು ವಾಹನಗಳಿಗೆ ಒಂದೇ ಫ್ಯಾನ್ಸಿ ನಂಬರ್. ಅದು ಲೈಫ್ ಸ್ಟೈಲ್ ನೋಡಿ, ಎಂಥ ಕ್ರೇಜಿ ಲೈಫ್ ಸ್ಟೈಲನ್ನು ಅವ್ರು ಲೀಡ್ ಮಾಡ್ತಾಯಿದ್ರು ಅಂತ. ಆರೋಪಿ ವೀರೇಂದ್ರ ಅವರು ತಮ್ಮ ಬಳಿ ಇದ್ದಂಥ ಐದು ಐಷಾರಾಮಿ ವಾಹನಗಳಿಗೆ ಒಂದೇ ಬಗೆಯ ಒಂದೇ ಮಾದರಿಯ ಫ್ಯಾನ್ಸಿ ನಂಬರ್ಗಳು ಹಾಗೂ ವಿ ಐ ಪಿ ನಂಬರ್ಗಳನ್ನು ಹೊಂದಿದ್ರು. ಒಂದು ಬೆಂಜ್ ಮತ್ತು ಇತರ ನಾಲ್ಕು ಕಾರ್ಗಳಿಗೆ ಝೀರೋ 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 ತ್ರೀ ಅಂದರೆ ತ್ರಿಬಲ್ ಝೀರೋ ತ್ರೀ ನಂಬರ್ಗಳನ್ನೇ ಅವರು ಹೊಂದಿದ್ರು. ಇನ್ನೆರಡು ಐಷಾರಾಮಿ ಕಾರ್ಗಳಲ್ಲಿ five two six seven V I P number, ಅದು five two six seven five two six seven ಅಂತ ಇನ್ನೆರಡು ಐಷಾರಾಮಿ ಕಾರ್ಗಳನ್ನು ಕೂಡ ಈಗಾಗಲೇ ಇಡಿ ಜಪ್ತಿ ಮಾಡಿದೆ. ಇವೆಲ್ಲ ಕತೆಗಳನ್ನು ಕೇಳ್ತಾ ಇದ್ದಾಗಲಂತೂ ಒಪ್ಪತ್ತಿನ ಊಟಕ್ಕೂ ಕೂಡ ಬಹಳಷ್ಟು ಕಷ್ಟಪಡೋರು ನಮ್ಮ ಅಕ್ಕಪಕ್ಕದಲ್ಲೇ ಇದ್ದಾರೆ. ದಿನದ ನಿತ್ಯದ ಜೀವನ, ಸಾಲ ಇವೆಲ್ಲವುಗಳನ್ನು ಮಾಡಿಕೊಂಡು ಜೀವನವನ್ನೇ ಹೊರೆ ಮಾಡಿಕೊಂಡವರು ಅನೇಕರಿದ್ದಾರೆ. ಆದರೆ ನೋಡಿ, ಕೆಲವೊಬ್ಬರ ಲೈಫ್ ಸ್ಟೈಲ್ ಹೇಗಿದೆ ಅಂತ ಇವರೆಲ್ಲರನ್ನೂ ಕೂಡ ನಾವು ಆಯ್ಕೆ ಮಾಡಿಕೊಂಡು ನಮ್ಮ ಕ್ಷೇತ್ರವನ್ನು ಇನ್ನೊಂದಿಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ಅಂತ ಬಿಟ್ಟರೆ ಈ ಥರದ ವ್ಯಕ್ತಿಗಳು ಯಾವ ರೀತಿಯಾದಂಥ ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗಿ ಈ ಥರದ ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಡೆಸ್ತಾ ಯಾವ ರೀತಿಯಾದಂಥ ಅಕ್ರಮ ಸಂಪತ್ತನ್ನು, ನಮ್ಮ ಸಂಪತ್ತನ್ನು ದೋಚ್ತಾ ಯಾವ ರೀತಿಯಾದಂತಹ ಕ್ರಿಮಿನಲ್ ಕೇಸ್ಗಳಲ್ಲಿ ಭಾಗಿಯಾಗ್ತಾರೆ ಅಂತ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.